ಬೆಂಗಳೂರಿನ ಕ್ಯಾಪಿಟಲ್ ಹೋಟೆಲ್ನ ಸಭಾಂಗಣದಲ್ಲಿ ನಂದಿ ಬೆಟ್ಟವನ್ನು ಉಳಿಸಿ ಅಭಿಯಾನದ ಕುರಿತು ಮಾಧ್ಯಮಗೋಷ್ಠಿ ನಡೆಯಿತು ಈ ಕಾರ್ಯಕ್ರಮದಲ್ಲಿ ನಂದಿ ಬೆಟ್ಟವನ್ನು ಭವಿಷ್ಯದ ಪೀಳಿಗೆಗೆ ಉಳಿಸುವುದರ ಜೊತೆಯಲ್ಲಿ ನಂದಿ ಬೆಟ್ಟದಲ್ಲಿ ಹುಟ್ಟುವ ಐದು ನದಿಗಳ ಮರುಜೀವ ನೀಡುವ ಮೂಲಕ ಉಳಿಸುವ ಹಾಗೂ ನಂದಿ ಬೆಟ್ಟವನ್ನು ವಿಶ್ವ ಪಾರಂಪರಿಕ ತಾಣ ಜೀವ ವೈವಿಧ್ಯ ಕೇಂದ್ರವಾಗಿ ಘೋಷಿಸಲು ಕರೆ ನೀಡಲಾಯಿತು ಈ ಕಾರ್ಯಕ್ರಮದಲ್ಲಿ ಶ್ರೀ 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 ವಿದ್ಯಾ ವಾಚಸ್ಪತಿ ಡಾ ಸಂತೋಷ್ ಭಾರತಿ ಸ್ವಾಮೀಜಿ ವಿಶ್ವ ಮಾನವ ಹಕ್ಕುಗಳ ಪ್ರತಿಷ್ಠಾನ ಸಂಸ್ಥಾಪಕ ಅಧ್ಯಕ್ಷರಾದ ಸಿಡಿ ಕಿರಣ್ ರವರು ಗೌರವಾನ್ವಿತ ಅಧ್ಯಕ್ಷರಾದ ಮಂಜುನಾಥ ಹೆಗ್ಗಡೆ ಪರಿಸರ ತಜ್ಞ ಡಾ ಎಎನ್ ಎಲ್ಲಪ್ಪರೆಡ್ಡಿ ಮಾಜಿ ಉಪಕುಲಪತಿಗಳಾದ ಪ್ರೊಫೆಸರ್ ವೇಣುಗೋಪಾಲ್ ರೈತ ಹೋರಾಟಗಾರ್ತಿ ಸುನಂದ ಚೈರಾಮ್ ಚಿತ್ರ ನಿರ್ದೇಶಕ ಡಾ ಎಸ್ವಿ ರಾಜೇಂದ್ರ ಸಿಂಗ್ ಬಾಬು ಹಿರಿಯ ವಕೀಲರುಗಳಾದ ಮಂಜುನಾಥ್ ಮಾಡ್ಯಾಲ ಎಂ ಶಿವ ಪ್ರಕಾಶ ಅವರು ಭಾಗವಹಿಸಿದ್ದರು ನಂದಿ ಬೆಟ್ಟವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ ಇವತ್ತು ಈ ಪ್ರೆಸ್ ಮೀಟನ್ನು ಕರೆದಿದ್ದೇವೆ ಈ ಹೋರಾಟವನ್ನು ಮೊದಲನ ಹಂತದ ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ ನಂದಿ ಬೆಟ್ಟವನ್ನು ಸಂಪೂರ್ಣವಾಗಿ ನಾಶ ಮಾಡತಕ್ಕಂಥ ಪರಿಸ್ಥಿತಿ ಕಾಣ್ತಾ ಇದೆ ಕಣ್ಮುಂದೆ ಅಲ್ಲಿರ್ತಕ್ಕಂಥ ಕಲ್ಲು ಬಂಡೆಗಳನ್ನು ಇವತ್ತು ಸಹ ಚಿತ್ರ ಮಾಡ್ತಾ ಇರುವಂಥದ್ದು ಐದು ನದಿಗಳ ಉಗಮ ಸ್ಥಾನವನ್ನು ನಾಶಪಡಿಸ್ತಾ ಇರುವಂಥದ್ದು ಕಾಣ್ತಾ ಇದೆ ಯಾವುದೇ ಕಾರಣಕ್ಕೂ ಇದನ್ನು ಹಾಳು ಮಾಡಲಿಕ್ಕೆ ಬಿಡೋದಿಲ್ಲ ಈಗ ಪ್ರಾರಂಭದಲ್ಲೇ ಸಾತ್ವಿಕವಾಗಿ ಇದಕ್ಕೊಂದು ಮುಷ್ಕರವನ್ನು ಹೇಳ್ತಾ ಇದ್ದೇವೆ ಸರ್ಕಾರಕ್ಕೆ ಕಿವಿಮಾತನ್ನು ಹೇಳ್ತಾ ಇದ್ದೇವೆ ಒಂದು ವೇಳೆ ಸರ್ಕಾರ ಇದಕ್ಕೆ ಗಮನ ಹರಿಸದೇ ಇದ್ದರೆ ನಂದಿ ಬೆಟ್ಟವನ್ನು ರಕ್ಷಣೆ ಮಾಡಲಿಕ್ಕೆ ಒಪ್ಪಿಗೆ ಕೊಡದೇ ಇದ್ದರೆ ಅಥವಾ ಅದರ ವಿರುದ್ಧವಾಗಿ ಹೋದರೆ ಭಾಳ ದೊಡ್ಡ ಮಟ್ಟಕ್ಕೆ ನಾವು ಇದಕ್ಕೆ ಒಂದು ಹೋರಾಟವನ್ನು ಮಾಡ್ತೇವೆ ಯಾಕೆಂತಂದರೆ ಇವತ್ತು ನೋಡಿ ಧಾರ್ಮಿಕ ಕ್ಷೇತ್ರ ಸೇರಿತು ರಾಜಕೀಯ ಕ್ಷೇತ್ರ ಕ್ಷೇತ್ರ ಸೇರಿದೆ ಚಿತ್ರರಂಗ ಸೇರಿದೆ ಸಾಹಿತಿಗಳು ಸೇರಿದೆ ಪ್ರಜ್ಞಾವಂತರು ಈ ನಾಡಿನ ಹೆಚ್ಚಿನ ಉನ್ನತ ಹುದ್ದೆಯಲ್ಲಿ ಮಾಡಿರ್ತಕ್ಕಂಥವ್ರು ಸೇರಿದ್ದಾರೆ ರೈತ ಸಂಘ ಸೇರಿದೆ ಕನ್ನಡಪರ ಹೋರಾಟಗಾರರು ಸೇರ್ತಾರೆ ಸುಮಾರು ದೊಡ್ಡ ಮಟ್ಟದ ಹೋರಾಟ ಇವತ್ತು ನಾಂದಿ ಹಾಡ್ತಾ ಇದೆ ಅದು ಯಾವುದೇ ಕಾರಣಕ್ಕೂ ನಂದಿ ಬೆಟ್ಟವನ್ನು ಹಾಳು ಮಾಡಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಒಂದು ತೀರ್ಮಾನವನ್ನು ಇಲ್ಲಿ ಇವತ್ತು ತಗೊಂಡಿದೆ ಈಗ ಈ ನಂದಿ ಬೆಟ್ಟದ ಒಂದು ಪರಿಸರದಲ್ಲಿ ಗಣಿಗಾರಿಕೆ ಆಗಿರ್ಬೋದು ಅಲ್ಲಿನ ಒಂದು ಪ್ರವಾಸಿಗರಿಂದ ಹಾಳಾಗ್ತಾ ಇರೋ ಪ್ರಕೃತಿ ಇದಕ್ಕೆ ಅಂತ ಒಂದು ರೋಪ್ ವೇ ಈ ಥರ ಹಲವಾರು ಪ್ರಕೃತಿ ವಿರು ವಿರುದ್ಧವಾದ ಪ್ರೋಗ್ರಾಮ್ಗಳನ್ನ ಹಾಕ್ಕೊತಾ ಇದ್ದಾರೆ ಅದಕ್ಕೆ ಅವರಿಗೆ ಮನವರಿಸಿ ಇದಕ್ಕೊಂದು ಹೋರಾಟ ಶುರು ಮಾಡ್ತಾಯಿದ್ದೀವಿ ಇದಕ್ಕೆ ಎಲ್ಲ ಕಡೆ ಈಗ ರೈತರ ಸಂಘ ಆಗಿದೆ ಕನ್ನಡ ಸಂಘಗಳು ಬರ್ತಾರೆ ಲಾಯರ್ ಸಂಘದವರು ಮಕ್ಕಳು ಸ್ಕೂಲ್ನವರು ಟೆಕ್ಕಿಗಳು ಈ ಚಿಕ್ಕಬಳ್ಳಾಪುರದಿಂದ ನಮ್ಮ ಸುನಂದ ಅವರು ಮಂಡ್ಯದಿಂದ ಹೀಗೆ ನಾವು ಚಿತ್ರರಂಗದವರು ಖಂಡಿತ ನಮ್ಮ ನಾಡು ನಮ್ಮ ಪರಿಸರಕ್ಕೆ ನಾವು ಚಿತ್ರರಂಗದವರು ಯಾವಾಗಲೂ ಯಾವ ಉತ್ತರ ಆಗೋದಕ್ಕೆ ಬಿಡೋದಿಲ್ಲ ಅದರಿಂದ ಪೂರ್ಣ ಚಿತ್ರರಂಗದವ್ರನ್ನೆಲ್ಲ ನಾವು ಇದಕ್ಕೆ ಸೇರಿಸಿ ಅವರಿಂದ ಏನೇನು ಸಾಧ್ಯ ಆಗುತ್ತೆ ಏಕೆಂದರೆ ನಂದಿ ಬೆಟ್ಟ ಒಂದು ಭಾಳ ಅದ್ಭುತವಾದ ಪರಿಸರ ಇರುವಂಥ ಜಾಗ ಅದರ ಬಗ್ಗೆ ಎಷ್ಟು ಬರಿತಾ ಹೋದರೂ ಪುಸ್ತಕಗಳಾಗಲಿ ಅದರ ಪ ಚರಿತ್ರೆ ಅದರ ಪವಿತ್ರತೆ ಎಲ್ಲನೂ ತುಂಬ ಇದೆ ಆದ್ದರಿಂದ ನಾವು ಖಂಡಿತವಾಗಲೂ ಸರ್ಕಾರಕ್ಕೆ ಮನವೊಲಿಸಿ ಇದನ್ನು ಕೈ ಬಿಡಿಸಬೇಕು ಅನ್ನೋದೇ ನಮ್ಮ ಉದ್ದೇಶ ಈ ದಿನ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದಂಥ ಉದ್ದೇಶ ನಂದಿ ಬೆಟ್ಟದಲ್ಲಿ ಪರಿಸರದ ಮೇಲೆ ನಡೀತಾ ಇದ್ದಂಥ ಅಥವಾ ನಡೆಯುತ್ತಿರುವಂಥ ಖಾಸಗೀಕರಣ ವಾಣಿಜ್ಯೀಕರಣ ಮತ್ತು ಅದರ ಮೇಲಿನ ಅತ್ಯಾಚಾರ ಪರಿಸರದ ಮೇಲಿನ ಅತ್ಯಾಚಾರವನ್ನು ಕಂಡಿಸಿ ಮತ್ತು ಮುಖ್ಯವಾಗಿ ಅಲ್ಲಿಗ ರೋಪ್ ವೇ ಏನು ಇನ್ಸ್ಟಾಲ್ ಮಾಡಿ ಅದನ್ನು ಇನ್ನೂ ಪ್ರವಾಸೋದ್ಯಮದ ಗರಿಷ್ಠ ಮಟ್ಟಕ್ಕೆ ತಗೊಂಡೋಗಿ ಆ ಪರಿಸರ ವ್ಯವಸ್ಥೆಯನ್ನು ಹಾಳು ಮಾಡುವಂಥ ಒಂದು ಕೆಲಸ ಏನಿತ್ತು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ಲಿಕ್ಕೋಸ್ಕರ ಮತ್ತು ನಂದಿ ಬೆಟ್ಟಕ್ಕೆ ಪರಿಸರ ಪೂರಕವಾದಂಥ ಕ್ರಮಗಳನ್ನ ಕೈಗೊಳ್ಳಿ ಅಂತ ಆಗ್ರಹಿಸ್ಲಿಕ್ಕೋಸ್ಕರ ನಾವಿಲ್ಲಿ ಸಭೆ ಸೇರಿದ್ದು ಅದು ಅದಕ್ಕೆ ಸರ್ಕಾರ ಸ್ಪಂದಿಸ್ತದೆ ನಮ್ಮ ಕರೆಗೆ ಹೋಗೊಡುತ್ತೆ ಪರಿಸರವನ್ನು ಉಳಿಸ್ಕೊಡುತ್ತೆ ಸಂರಕ್ಷಿಸ್ಕೊಡುತ್ತೆ ಅನ್ನೋ ಆಶಾಭಾವಲಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಇದನ್ನು ಮುಂದುವರೆದು ಸರ್ಕಾರ ಒಂದು ವೇಳೆ ಅದರದೇ ಧೋರಣೆಯಲ್ಲಿ ಪ್ರವಾಸೋದ್ಯಮಕ್ಕೆ ಅತಿ ಹೆಚ್ಚು ಉತ್ತೇಜನ ಕೊಟ್ಟು ಪರಿಸರವನ್ನು ಹಾಳು ಮಾಡೋ ನಿಟ್ಟಿನಲ್ಲಿ ಏನಾದರೂ ಮತ್ತೆ ಮುಂದುವರೆದ್ರೆ ಅದಕ್ಕೆ ಬೇಕಾದಂಥ ಈಗ ಆಲ್ರೆಡಿ ಕಾನೂನು ಹೋರಾಟವನ್ನು ರೂಪಿಸಿದ್ದೇವೆ ಅದೇ ರೀತಿ ಜನಾಂದೋಲನವನ್ನು ರೂಪಿಸಿ ಮುಂದೆ ಮಾಡಬೇಕಾದಂಥ ಹೋರಾಟದ ಬಗ್ಗೆ ಕ್ರಮ ಕೈಗೊಳ್ತೇನೆ ನಾನು ನಮ್ಮ ಸಹಭಾಗಿಗಳ ಜೊತೆಲೆಲ್ಲ ಡಿಸ್ಕಸ್ ಮಾಡಿ ಮತ್ತು ಸಂಘಟನೆಗಳ ಜೊತೆ ಡಿಸ್ಕಸ್ ಮಾಡಿ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಈ ಪ್ರಕೃತಿ ಸಂಪತ್ತನ್ನು ಉಳಿಸಲಿಕ್ಕೆ ಮತ್ತು ಬೆಂಗಳೂರಿಗೆ ಬೇಕಾದಂಥ ನಂದಿ ಬೆಟ್ಟವನ್ನು ಉಳಿಸಲಿಕ್ಕೆ ಏನು ಅಗತ್ಯವಾದಂಥ ಹೋರಾಟಗಳನ್ನು ಮಾಡಬೇಕು ಎಲ್ಲರ ಬೆಂಬಲದೊಂದಿಗೆ ನಾನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ